ಸ್ವಸ್ತಿ ಪ್ರಜಾ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀವಿ ನೋಡಿ ನಾವು ಸಹ. ಫ್ರೆಂಡ್ಸ್, ನಾನು ತುಂಬ ಹೊತ್ತಾಯಿತು ಇವತ್ತು ಬೇಗ ಎದ್ದಿದ್ದೀನಿ. ಆಲ್ರೆಡಿ ಟೈಮ 4 ಗಂಟೆಗಿದೆ, 4 ಗಂಟೆಗಿದೆ. ಈಗ ಸ್ನಾನ ಎಲ್ಲ ಆಗಿದೆ, ಪೂಜೆ ಏನು ಮಾಡಲಿಲ್ಲ. ಪೂಜೆ ಇನ್ನೂ ಎಲ್ಲ ಅಲ್ಲಿ ದೇವರ ಕ್ಲೀನ್ ಮಾಡಬೇಕಿತ್ತು. ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಎಲ್ಲರಿಗೂ ನಾಗರ ಪಂಚಮಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನು ಆಲ್ರೆಡಿ ಇಲ್ಲಿ ಚಹಾ ಕುದೀತಾ ಇದೆ, ಇಲ್ಲಿ ಕಡಲೆಬೇಳೆ ಕುದ್ದಾಯಿತು, ಕರ್ಚಿಕಾಯಿ ಮಾಡ್ತೇನೆ ಕಡವ. ಇಲ್ಲಿ ಹಿಟ್ಟು ನಾದಬೇಕು, ಗೋಧಿ ಹಿಟ್ಟು ಅಂತೇಳಿ ಹಿಟ್ಟು ಗಾಳಿಸಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಮಾಡ್ತೇನೆ. ಅಂದರೆ ಇವತ್ತಿಗೆ ನಮಗೆ ಎರಡೆರಡು ಹಬ್ಬನೇ ಅಂತ ಹೇಳ್ಬೋದು. ಒಂದು ನಾಗರ ಪಂಚಮಿ, ಇನ್ನೊಂದು ಗೌರಿ ಪೂಜೆ. ಶುಕ್ರವಾರ ಅಲ್ಲ, ಇದು ಉತ್ತರ ಕರ್ನಾಟಕದವರು ಎಲ್ಲರೂ ಮಾಡೋದ್ರಿಂದ ಈಗ ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಈ ಕಡೆ ಕರ್ಚಿಕಾಯಿ ಎಷ್ಟಾಗುತ್ತೆ ಅಷ್ಟು. ಮತ್ತು 7:30 8 ಗಂಟೆಗೆ ನಾನು ನಾಗಪ್ಪ ಹೋಗಬೇಕು ತನು ಹಾಕಲಿಕ್ಕೆ. ಉಡುಪಿ ಮಂಗಳೂರು ಸೈಡ್ನವರೆಲ್ಲ ಇದನ್ನು ಮಾಡ್ತಾರೆ. ಹಾಗಾಗಿ ನಾವು ಅಂದರೆ ಊರಿಗೆ ಹೋಗದೇ ಇದ್ದರೆ ಇಲ್ಲಿ ನಾಗಪ್ಪ ಹೋಗಿ ತನು ಹಾಕಿ ಬರ್ತೀವಿ. ಈಗ ಅಲ್ಲಿಗೆ ಹೋಗ್ಬೇಕು. ಸ್ವಲ್ಪ ಚಹಾ ಕುಡಿತೀನಿ. ಚಹಾ ಕುಡಿದು ಹಿಟ್ಟು ನಾದಿ, ಇದು ಕುಕ್ಕರಿಂದ ಓಪನ್ ಆಗುತ್ತೆ ಅಷ್ಟು. ಅದನ್ನು ಬೆಲ್ಲ ಕುಡಿಸಿ ಮಿಕ್ಸಿ ಮಾಡ್ಕೊಂಡು ಕರ್ಚಿಕಾಯಿ ಮಾಡ್ಕೊತೀನಿ ಮೊದಲಿಗೆ ಮೇಯ್ನಾಗಿ. ಆದ ನಂತರ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಇನ್ನು ಧನುಷ್ ಮಲಗಿದ್ದಾನೆ, ಯಜಮಾನ್ರು ಕೂಡ ಮಲಗಿದ್ದಾರೆ, ಶ್ರೇಯಾ ಕೂಡ ಮಲ್ಕೊಂಡಿದ್ದಾಳೆ. ಅವ್ರು ಬಂದ ಮೇಲೆ ಶ್ರೇಯನ ಎಕ್ಸಾಮ್ದಾಗ ಓದ್ಕೋತಾಳೆ ಈಗ ಸ್ವಲ್ಪ ಹೊತ್ತು. ಆಮೇಲೆ ನನ್ನೊಟ್ಟಿಗೆ ಜಾಯಿನ್ ಆಗ್ತಾಳೆ ಫ್ರೆಂಡ್ಸ. ಮತ್ತು ನಿಮಗೆ ಸಿಗ್ತೀನಿ ನಾನು.
ಅಮ್ಮ, ಏನು ಮಾಡ್ತಿದ್ದೆ ಇವತ್ತು?
ಬನ್ನಿ, ನಾಗರ ಪಂಚಮಿ ಎಲ್ಲ ಇವತ್ತು.
ಓ, ಅದಕ್ಕೆ ಸ್ಪೆಷಲ್?
ಇವತ್ತು ಸ್ಪೆಷಲ್ ಹಬ್ಬದ ಅಡಿಗೆ. ಇಲ್ಲಿ ಅಕ್ಕಿ ಹಪ್ಪಳ ಕರ್ದೀನಿ, ಮತ್ತು ಆಲೂಗಡ್ಡೆ ಚಿಪ್ಸ್, ಇದು ಈರುಳ್ಳಿ ಸಂಡಿಗೆ.
ಈರುಳ್ಳಿ ಸಂಡಿಗೆ.
ಈರುಳ್ಳಿ ಸಂಡಿಗೆ ಕರಿತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಸಂಡಿಗೆ ತುಂಬ ಅಂದರೆ ತುಂಬ ಟೇಸ್ಟಿ ಇರ್ತವೆ ಇವು. ಇದ್ರ ರೆಸಿಪಿ ಕೂಡ ನಾನು ಆಲ್ರೆಡಿ ಎರಡು ಚಾನಲಲ್ಲಿ ಶೇರ್ ಮಾಡೀನಿ, ನೋಡಿ. ತುಂಬ ಟೇಸ್ಟಿ ಆಕಾವ ಫ್ರೆಂಡ್ಸ್, ಸೇಮ್ ಬಜ್ಜಿ ತಿಂದ ಹಾಗೇನೆ. ನೋಡೋದಕ್ಕೆ ಈ ಥರ ಇರ್ತಾವೆ ನೋಡಿ. ಇದೇನು ನಾವು ಗಾಲಿನ ಹಾಕ್ಬೇಕಂತಿಲ್ಲ, ಹಾಗೆ ಇಟ್ಟರೆ ಆಯಿತು, ಗಾಳಿ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಪೂಜೆಗೆ ಕೂಡ ರೆಡಿ ಮಾಡಬೇಕು, ಇನ್ನೂ ಪೂಜೆ ಆಗಲಿಲ್ಲ. ಇಲ್ಲಿ ಸ್ವಲ್ಪ ಕರ್ಚಿಕಾಯಿ ಕೂಡ ಮಾಡಿಟ್ಟಿದ್ದೀನಿ, ಈಗ ಕರಿಬೇಕು. ಹಪ್ಪಳ ಸಂಡಿಗೆ ಕರೆದ ತಕ್ಷಣ ಕರ್ಚಿಕಾಯಿ ಕರೆದು ಬಿಡ್ತೇನೆ ಫ್ರೆಂಡ್ಸ. ಕರೆದು ನಾವೆಲ್ಲ ಚಹಾ ಕುಡ್ದೀವಿ ಬೆಳಗ್ಗೆ. ಧನುಷ್ ಚಹಾ ಕುಡ್ದಿರಲಿಲ್ಲ, ಚಹಾ ಕಿತ್ತೀನಿ ಅವನಿಗೋಸ್ಕರ. ಸಾರಿ ಫ್ರೆಂಡ್ಸ, ಕರೆಂಟ್ ಹೋಗ್ಯಾವ, ನಮ್ಮಲ್ಲಿ ಕರೆಂಟ್ ಇಲ್ಲ. ವಿಡಿಯೋ ಹೇಗೆ ಬರುತ್ತೆ ಗೊತ್ತಿಲ್ಲ, ಒಟ್ಟ ಕರೆಂಟ್ ಅಂತೂ ಫುಲ್ ನಿಲ್ತಾನೇ ಇಲ್ಲ ನಮ್ಮಲ್ಲಿ. ಬರೀ ಮಳೆ ಆಗೋದ್ರಿಂದ ಈಗ ಬೆಳಗ್ಗೆ ಸ್ವಲ್ಪ ಬಂದು ಹೋಯಿತು ಮಳೆ, ಜೋರೇನು ಬಂದಿಲ್ಲ. ಅಂದರೆ ನಾವು ಎರಡಕ್ಕಿಂತ ಮುಂಚೆನೇ ಇತ್ತು ಫ್ರೆಂಡ್ಸು. ನೋಡಿ ಈಗ ಇದೊಂದಿಷ್ಟು ಹಪ್ಪಳ ಸಂಡಿಗೆ ಕರದೆ ತೆಗೆದಿಡ್ತೇನೆ ಫ್ರೆಂಡ್ಸು, ಸಾಕು ಸ್ವಲ್ಪ. ನೋಡಿ ಈಗ ಇಲ್ಲಿ ಬಿಡ್ತೇನೆ. ಈಗ ನೋಡಿ, ಇದೇ ಎಣ್ಣೆಯಲ್ಲಿ ನಾನಿಲ್ಲಿ ಕರ್ಚಿಕಾಯಿ ಕೂಡ ಕರಿದು ಬಿಡ್ತೇನೆ. ಅಂದರೆ ಕಡಬ, ನಾವೆಲ್ಲ ಇದಕ್ಕೆ ಕಡಬ ಅಂತ ಕರಿತೀವಿ, ಅವ್ರಿಗೆ ಗೊತ್ತಾಗಲ್ಲ ಕಡಬ ಅಂದರೆ ಏನು ಅಂತಾರೆ. ಅದಕ್ಕೆ ನಾನು ಕರ್ಚಿಕಾಯಿ ಅಂಥೇಳಿ ಮೆನ್ಷನ್ ಮಾಡ್ತೇನೆ ಎಲ್ಲದರಲ್ಲಿ ಫ್ರೆಂಡ್ಸ್. ನೋಡಿ, ಹೋಳ್ಗೆಕ್ಕಿಂತಲೂ ಟೇಸ್ಟ್ ಅಂತ ಹೇಳ್ಬೋದು ಫ್ರೆಂಡ್ಸ್ ಕರ್ಚಿಕಾಯಿ. ಹೋಳ್ಗೆ ತಿನ್ನೋಕ್ಕಿಂತ ಇದೇ ಥರ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿ ಇರ್ತಾವೆ. ನನಗೆ ತುಂಬ ಇಷ್ಟ ಹೋಳ್ಗೆ. ನೋಡಿ, ಮೊನ್ನೆ ಅಮಾವಾಸ್ಯೆ ದಿನ ಮಾಡಿದೆ, ಯಾರೂ ತಿನ್ನಲಿಲ್ಲ ಹೋಳ್ಗೆ. ಈ ಥರ ಕರ್ಚಿಕಾಯಿ ಮಾಡಿಕೊಟ್ರೆ ತಿಂತಾರೆ, ಕೂಡಲೇ ತಿಂತಾರೆ. ಈ ಥರ ನಾನು ಕರ್ಚಿಕಾಯಿ ಮಾಡಿಕೊಟ್ರೆ ಇವು ಒಂಥರ ಟೇಸ್ಟ್. ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೀವಿ ನೋಡಿ, ಮಕ್ಕಳಿಗೂ ಕೂಡ ಖುಷಿಯಾಗುತ್ತೆ. ನೋಡಿ, ನಾವು ತುಂಬ ಹೊತ್ತು ಮಾಡಿ ಇಡಬಾರ್ದು, ಕರ್ಚಿಕಾಯಿ ಮಾಡಿಟ್ರೆ ಈ ಥರ ಉಬ್ಬುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದ್ವಲ್ಲ ಇವೀಗ. ನೋಡಿ ಕಾಣ್ತಿರ್ಬೋದು ಹೇಗಿದೆ ಅಂತೇಳಿ. ಇದರ ರೆಸಿಪಿ ಕೂಡ ಆಲ್ರೆಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೇನೆ, ಕರ್ಚಿಕಾಯಿ ರೆಸಿಪಿ. ಹಪ್ಪಳ ಸಂಡಿಗೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಿಮಗೆ ಮತ್ತೆ ನಾನು ಸಿಗ್ತೇನೆ. ಈಗ ನಾಗಪ್ಪ ಕೂಡ ಹೋಗಬೇಕು, ಲೇಟ್ ಆಗುತ್ತೆ. ಅದಕ್ಕೆ ಬೇಗ ಬೇಗ ಪೂಜೆ ಕೂಡ ಮಾಡಬೇಕು.
ನೋಡಿ, ಧನುಷ್ ಈಗ ಎದ್ದ, ಸ್ನಾನಕ್ಕೆ ಹೋಗ್ಯಾನ ಫ್ರೆಂಡ್ಸ. ಇನ್ನು ಬರ್ತಾನ ಅವನು ಕೂಡ. ಈಗ ಇವಷ್ಟು ಕರೆದ ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ. ನೋಡಿ, ಇಲ್ಲಿ ಚಪಾತಿ ಕೂಡ ಮಾಡಿದ್ದೇನೆ ಮತ್ತು ಇಲ್ಲಿ ಕರ್ಚಿಗೆ ಕೂಡ ಆಯಿತು. ಬಾಣಕ್ಕೆಲ್ಲ ಇಟ್ಟಿದ್ದೇನೆ. ಇದು ಅನ್ನ ಇಲ್ಲಿ ಕಟ್ಟಿಟ್ಟಿದ್ದೇನೆ ಸಾಂಬಾರು ಮಾಡ್ಬೇಕಂಥೇಳಿ. ಸಾಂಬಾರು ಪದಾರ್ಥ ಎರಡು ಮಾಡಬೇಕು. ಕರ್ಚಿಕೆನೂ ಆಗಿದೆ, ಚಪಾತಿನೂ ಆಗಿದೆ ಫ್ರೆಂಡ್ಸ್. ಇಲ್ಲಿ ಕೂಡ ದೇವರದು ಪೂಜೆ ಆಗಿದೆ ನೋಡಿ. ಇವತ್ತು ನಾಗರ ಪಂಚಮಿದು ಪೂಜೆ ಮಾಡಿದ್ನಿ. ಇಲ್ಲಿ ಕೂತಿದ್ದಾರೆ ರೆಡಿಯಾಗಿ ಮಕ್ಕಳು. ಇಲ್ಲಿ ಕೂಡ ಪೂಜೆ ಆಗಿದೆ, ಆದರೆ ಮಂಗಳಾರತಿ ಮಾಡಬೇಕು ಫ್ರೆಂಡ್ಸ್. ಇನ್ನೂ ಮಂಗಳಾರತಿ ಆಗಿಲ್ಲ. ಮಂಗಳಾರತಿ ಮಾಡ್ಬೇಕು ನೋಡಿ. ಗೌರಿ ಪೂಜೆನ ಈ ಥರ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಸ್ವಲ್ಪ ಹಣ್ಣು ತಂದಿದ್ದೀವಿ, ಹಣ್ಣು ಕೂಡ ಇಟ್ಟಿದ್ದೇನೆ. ಈಗ ಮಂಗಳಾರತಿ ಅಷ್ಟ ಮಾಡ್ತೇನೆ ಫ್ರೆಂಡ್ಸ್ ಈಗ.
ಸಾಮಾನ್ಯ ನಿಮ್ಮ ದೇವ್ರ.
ನೋಡಿ, ನನ್ನ ಮಕ್ಕಳು ಆರತಿ ಮಾಡಿಸ್ರೆ. ನಿಧಾನಕ್ಕೆ ಮಾಡು. ಹಾಂ, ಕೆಳಗೆ ಕೈ ಮಾಡು, ಕೆಳಗೆ. ನೋಡಿ ಫ್ರೆಂಡ್ಸ, ಪೂಜೆ ಆಯಿತು ಫ್ರೆಂಡ್ಸ. ಈಗ ನಾಗಪ್ಪಗೆ ಹೊರಡ್ತೇವೆ. ಗೌರಿ ಪೂಜೆ ಆಯಿತು, ದೇವ್ರದ್ದು ಡೈಲಿ ಪೂಜೆ ಆಯಿತು, ಸ್ವಲ್ಪ ಅಡುಗೆ ಕೂಡ ಆಗಿದೆ ಅಲ್ಲ ಶ್ರೇ? ಈಗ ನಾಗಪ್ಪ ಹೊರಡ್ತೇವೆ.
ಹೇಗಾಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಫ್ರೆಂಡ್ಸ, ಆವಾಗ ನೋಡಿ ಬಟಲ್ ಕೊಡು ಮರ್ತಿದ್ನೆ. ಬಟಲ್ ಕೊಡು ಅಂದರೆ ಪಡವಲ್ಕಾಯಿ ತಂದಿದ್ದೆ, ಮರ್ತಿದ್ನಿ, ಈಗ ಇಟ್ಟಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾಗಪ್ಪಗ ಹೊಂಟೀವಿ. ಈಗ ಬೆಲ್ಟಿನ ಯಾವ ಹಾಕೋಬೇಡ್ರಿ, ಅಲ್ಲಿ ಕೈ ಹಿಡಿದು ಕಳ್ಯಾಕೆ ಬರಂಗಿಲ್ಲ, ಹೊರಗೆ ಗೇಟ್ ಹೊರಗೆ ಕಳಿಬೇಕಾಕತಿ. ಹಾಂ ಶ್ರೇಯ, ಇವು ನಾನು ಹಾಕೊಂಡು ಹೋಗ್ನಿ ಈಗ. ನೀ ಬೋಂಡ ತಗೋ ಧನುಷ್. ಹಾಂ ನೋಡಿ ಫ್ರೆಂಡ್ಸ್, ಈಗ ನಾಗಪ್ಪ ಹೋಗಿ ತನು ಹಾಕಿ ಬರ್ತೀವಿ. ಶ್ರೇಯನ ಹತ್ರ ಹಾಲು, ತುಪ್ಪ ಐತಿಲ್ಲ ತಂಗಿ, ತುಪ್ಪದ ಬಾಟ್ಲಿ, ಬಾಟಲ್, ಹಾಂ ಹಾಂ, ತುಪ್ಪದ ಬಾಟಲ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ. ಅವ ಎಳ್ನೀರು ಹಿಡ್ಕೊಂಡನು ಫ್ರೆಂಡ್ಸ. ಹಾಂ ನೋಡಿ, ಈಗ ಹೋಗಿ ಬರ್ತೇವೆ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ, ಇಲ್ಲಿ ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ನಾಗಪ್ಪನ ಕೂಡ ತೆಗ್ದಿದ್ದೀನಿ ನೋಡಿ. ಚೆನ್ನಾಗಿದೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನನಗೆ ಗೊತ್ತಿದ್ದಷ್ಟು ತೆಗ್ದಿದ್ದೇನೆ. ನಾಗರ ಪಂಚಮಿ ಶುಭಾಶಯಗಳು ಅಂಥೇಳಿ ನನ್ನ ಮಗ ಬರೀ ಅಮ್ಮ ಬರೀ ಅಮ್ಮ ಅಂತ ಇದ್ದ, ಬರದೆ ಫ್ರೆಂಡ್ಸ್ ಇರಲಿ ಅಂಥೇಳಿ. ಈಗ ನಾಗಪ್ಪ ಹೋಗಿ ಬರ್ತೇವೆ ಫ್ರೆಂಡ್ಸ. ಅಲ್ಲಿದು ಸ್ವಲ್ಪ ವಿಡಿಯೋ ಹಾಕ್ತೇನೆ ನಿಮಗೆ ಫ್ರೆಂಡ್ಸ. ನೋಡಿ, ಹಣ್ಣು ಕಾಯಿ ಎಲ್ಲ ಮಕ್ಕಳು ಹಿಡ್ಕೊಂಡರು. ನಾಗಪ್ಪಗ ಹೊಂಟೀವಿ ಈಗ, ಹೋಗಿ ತನು ಹಾಕಿ ಬರ್ತೇನೆ ಫ್ರೆಂಡ್ಸ್. ಆಲ್ರೆಡಿ ಗೌರಿ ಪೂಜೆ, ದೇವ್ರ ಪೂಜೆ ಎಲ್ಲ ಆಗಿದೆ. ಅಡುಗೆ ಕೂಡ ಆಲ್ಮೋಸ್ಟ್ ಸ್ವಲ್ಪ ಆಗಿದೆ. ಸೀರೆ ನೋಡಿ, ಯೆಲ್ಲೋ ಆ್ಯಂಡ್ ಪಿಂಕ್ ಸಾರಿ ಹಾಕ್ಕೊಂಡಿದ್ದೇನೆ. ಶ್ರೇಯಾ ಧನುಷ ಅವ್ರನ್ನ ವಿಡಿಯೋ ಮಾಡಿದ್ದಿದೆ, ಈಗ ನಾನು ಅದರಲ್ಲಿ ಬರಲಿಲ್ಲ. ಈಗ ನಾಗಪ್ಪ ಹೋಗ್ತೇವೆ.
स्वस्ति प्रजा।
ನೋಡಿ, ನಾಗಪ್ಪ ಹೋಗಿ ಈಗ ಬಂದ್ವಿ ಫ್ರೆಂಡ್ಸ್. 11 ಗಂಟೆ ಆಗ್ತಾ ಬಂದಿದೆ ಅಂತ ಅನಿಸುತ್ತೆ ಈಗ. ಎಷ್ಟೊತ್ತಿಗೆ ಹೋಗಿದ್ದೆ ಅಂದರೆ 8 ಗಂಟೆ ಒಳಗಡೆನೆ ಹೋಗಿದ್ವಿ ನಾವು. ತುಂಬ ಲೇಟ್ ಆಯಿತು ಪೂಜೆ ಆಗ್ಬೇಕಾರೆ. ನೋಡಿ, ಆವಾಗಲೇ ಶ್ರೇಯ ಹಿಡ್ಕೊಂಡಿದ್ಲು ಹೋಗುವಾಗ. ಅವರು ಲೇಟ್ ಆಯ್ತಲ್ಲ, ಮನೆಗೆ ಹೋದರು ಫ್ರೆಂಡ್ಸ್. ಅವ್ರು ಹೋಗಿ ಒಂದು ಅರ್ಧ ಗಂಟೆ ಮೇಲೆ ಆಯಿತು. ಆಕೆ ಶ್ರೇಯಂದು ಎಕ್ಸಾಮ್ ಇದೆ ಅಮ್ಮ ಅಂಥೇಳಿ ಒಂದೆರಡು ಗಂಟೆ ಮೇಲೆ ಕೂತು ಹೋದ್ಲು ಅವಳು. ನಾನು ಪೂಜೆ ಮುಗಿಸ್ಕೊಂಡು ಬಂದೆ ನೋಡಿ ಈಗ. ಧನುಷ್ ಮತ್ತು ಶ್ರೇಯಾ ಹೋದರು, ಈಗ ಮನೆಗೆ ಹೋಗ್ತೇನೆ. ನಾಗರ ಪಂಚಮಿ ಅಡುಗೆ ಸ್ಪೆಷಲ್ ಇವತ್ತು. ನೋಡಿ, ಇಲ್ಲಿ ಕರ್ಚಿಕಾಯಿ ಇದೆ, ಇಲ್ಲಿ ಚಪಾತಿ ಇದೆ, ಸಾರಿ, ಚಪಾತಿ ಇದೆ. ಇದು ಶ್ರೇಯಾಂದು ಮೇಲ್ಗಡೆದು ಇಲ್ಲಿದೆ ನೋಡಿ, ನಾನು ಮಾಡಿರೋಂಥದ್ದು. ಇದು ಶ್ರೇಯ ಅವರಪ್ಪನಿಗೆ ಮಾಡಿಟ್ಟಿದ್ದಾಳೆ. ಇಲ್ಲಿ ಬೀಟ್ರೂಟ್ ಪಲ್ಯ ತುಂಬ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಬೀಟ್ರೂಟ್ ಅಂದರೆ ತುಂಬ ಇಷ್ಟ ಎಲ್ಲರಿಗೂ. ಇಲ್ಲಿ ಸ್ವಲ್ಪ ಗಂಜಿ ಅನ್ನ ಇದೆ, ಮೊಸರು ಇದೆ. ಇಲ್ಲಿ ಕರ್ಚಿಕಾಯಿ, ಇಲ್ಲಿ ಕಟ್ಟಿನ ಸಾರು ಮಾಡಿದೆ ನೋಡಿ ಈಗ. ಮತ್ತು ಇಲ್ಲಿ ಅನ್ನ ಕೂಡ ಇದೆ. ಸ್ವಲ್ಪ ಹಪ್ಪಳ ಸಂಡಿಗೆ ಕೂಡ ಕರೆದಿದ್ದೀನಿ ಈಗ ಮಧ್ಯಾಹ್ನ ಊಟಕ್ಕೆ. ಇಷ್ಟಿದೆ ಫ್ರೆಂಡ್ಸ್. ಈಗ ಯಜಮಾನರು ಬರ್ತಾರೆ ಈಗ ಸದ್ಯಕ್ಕೆ ಊಟಕ್ಕೆ. ನಾನು ಕೂಡ ಅಂಬಲ್ಪಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದೀವಿ ಫ್ರೆಂಡ್ಸ. ಏನು ಗೊತ್ತಾ, ಹೋಗಲಿಲ್ಲ ಇವತ್ತು. ಸಿಕ್ಕಾಪಟ್ಟೆ ಬಿಸಿಲು ಬಿದ್ದುಬಿಟ್ಟಿದೆ. ಧನುಷ್ ಫುಲ್ ಬಟ್ಟೆ ತೊಗೊಂಡು ಬಂದಾನೆ. ಫುಲ್ಲು ಬಟ್ಟೆ ತೊಗೊಂಬಂದಾನೆ ಫ್ರೆಂಡ್ಸ. ಇಲ್ಲಿ ತೊಳೆದು ಹೊರಗಡೆ ಹಾಕೀನಿ ನೋಡಿ. ಬಿಸಿಲು ಬಿದ್ದಿದೆ ಅಲ್ಲ, ದೇವಸ್ಥಾನಕ್ಕೆ ಹೋದರೆ ಮಳೆ ಬಂದರೆ ಚಂಡಿ ಹಾಕವು ಅಂಥೇಳಿ ಹೋಗಲಿಲ್ಲ. ಸಾಯಂಕಾಲ ಹೋದರೆ ಆಯ್ತು ಅಂಥೇಳಿ. ಬಟ್ಟೆ ನೋಡಿ, ಈ ಕಡೆಗೆ ಹಾಕ್ಬೇಕಂದ್ರೆ ಹುಲ್ಲಿದೆ, ಹೋಗ್ಲಿಕ್ಕೆ ಭಯ ಆಯಿತು ನನಗೂ ಸ್ವಲ್ಪ. ಈ ಕಡೆಗೆಲ್ಲ 4 ತಂತಿ ಇದೆ, ಅದರಲ್ಲಿ 4 ತಂತಿ ಇಲ್ಲಿವರೆಗೆ ಆಗಿದೆ ನೋಡಿ. ಫುಲ್ ಬಟ್ಟೆ ಇತ್ತು ಒಂದು ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ, ಶಾಲೆ ಡ್ರೆಸ್ ಎಲ್ಲ ತೊಗೊಂಡಿದ್ದಾನೆ. ಮತ್ತು ಡೈಲಿ ಯೂಸ್ ಮಾಡು ತಂದುಬಿಟ್ಟಿದ್ದಾನೆ ನೋಡಿ. ಇಷ್ಟು ಬಟ್ಟೆ ಇದೆ. ಈಗ ಬಿಸಿಲಿಗೆಲ್ಲ ಒಣಗಲಿ ಅಂಥೇಳಿ ವಾಪಸ್ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿ ಇತ್ತು ಒಡೆದಿರೋಂಥದ್ದು, ಅದನ್ನು ಬಿಸಿಲಿಗೆ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಇಡಂಟ್ಲೆ ಒಂಥರ ಅಂಟು ಅಂಟು ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ. ನೋಡಿ ಚಿಟ್ಟೆ, ನೋಡಿ ಚಿಟ್ಟೆ ಕಾಣ್ತಿರ್ಬೋದಲ್ಲ ನೋಡಿ, ನೋಡಿ ಹೋಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಚಿಟ್ಟೆ. ವಾವ್, ಸೂಪರಾಗಿದೆ. ಇಲ್ಲಿ ಕಿತ್ತು ಫುಲ್ ಕಾಣಿಸುತ್ತೆ ನೋಡಿ. ಹೂವಿಗೆ ಹೂವಿನ ಸುಗಂಧ ಹಿರ್ಕೊಳ್ಳಿಕ್ಕೆ ಬಂದಿದೆ ಅಲ್ಲ ಧನುಷ್? ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ಚಿಟ್ಟೆ. ಚಿಟ್ಟೆ ಹೋಯ್ತು ಇಲ್ಲಿ ಬಂದು, ಅಯ್ಯೋ ಕೈ ತಾಕಿ ಹೋಯ್ತು.
ಫ್ರೆಂಡ್ಸ, ಇವತ್ತು ಬಿಸಿಲು ಬಿದ್ದಿದೆ. ಇಲ್ಲಿ ಸ್ವಲ್ಪ ಈ ಕಡೆ ಹುಲ್ಲು ತೆಗಿಬೇಕಂತ ಮಾಡಿದೆ. ಇಲ್ಲಿ ನೀರು ಬಿಸಿ ಮಾಡೋಕೆ ಹೋಗಲ್ಲಿ. ನಾಗರ ಪಂಚಮಿ ಇದೆ, ಯಜಮಾನ್ರು ಬೈತಾರೆ. ಇವತ್ತು ತೆಗೆದ್ರೆ ನಾಳೆಗೆ ನೋಡ್ತೇನೆ. ಟೈಮ್ ಆಗಿದೆ, ಯಜಮಾನ್ರು ಬರ್ತಾರೇನಂತ ದಾರಿ ನೋಡ್ತಾ ಇದ್ವಿ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಪೂಜೆ ಅಂತ ಆಗಿದೆ. ನನ್ನ ಮಗನ ಗಾಡಿ ನೋಡಿ, ನೈನ್ತ್ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್, ಆದರೂ ಆ ಥರ ಗಾಡಿ ಆಡ್ತಾನೆ ಅವನು. ಅಲ್ಲ ಧನುಷ್? ನೋಡಿ, ಈ ಥರ ಇದೆ ನೋಡಿ. ಈಗ ಸಾಯಂಕಾಲ, ಸಾಯಂಕಾಲ ಅಂತೀನಿ, ಸಾರಿ ಫ್ರೆಂಡ್ಸ್, ರಾತ್ರಿ ಆಗಿದೆ. ಮಧ್ಯಾಹ್ನ ಅಡುಗೆ ಏನು ಮಾಡಿದ್ವಿ ಅದೇ ಇತ್ತು. ಇವತ್ತು ನಾಗರ ಪಂಚಮಿ ಆಗಿರೋದ್ರಿಂದ ಅದೇ ಅಡುಗೆ ಇತ್ತು, ಊಟ ಮಾಡಿದ್ವಿ. ಇವತ್ತು ಗೌರಿ ಪೂಜೆ ಬೆಳಗ್ಗೆ ನಾನು ಮಾಡಿದೆ, ಈಗ ಸಾಯಂಕಾಲ ಶ್ರೇಯಾ ಮಾಡ್ಯಾಳ ಫ್ರೆಂಡ್ಸ್. ಶ್ರೇಯಾ ಮಂಗಳಾರತಿದು ಅವಳೇ ಮಾಡಿದ್ಲು, ಮಂಗಳಾರತಿ ಅವಳೇ ಮಾಡಿದ್ದಾಳೆ. ಇಲ್ಲಿ ಎಕ್ಸಾಮ್ ಇದೆ ಪಾಪ ಅವಳಿಗೆ ನಾಳೆ. CS ಇದೆ ಅಂತೆ, ಓದ್ತಾ ಇದ್ದಾಳೆ. ಇದೊಂದು ಸಣ್ಣ ಪಿಳ್ಳಿ ಇಲ್ಲಿ ಮಕ್ಕೊಂದೈತೆ ನೋಡ್ರಿ, ಮಕ್ಕೊಂದಿದೆ ಸಣ್ಣ ಪಿಳ್ಳಿ ಫ್ರೆಂಡ್ಸ. ಊಟ ಆಗಿದೆ ಎಲ್ಲರದು. ಎಲ್ಲರದು ಅನ್ನೋದಕ್ಕಿಂತ ನಂದು, ಶ್ರೇಯಾಂದು, ಧನುಷಂದು ಅಷ್ಟೇ ಆಗಿದೆ. ಇನ್ನೂ ಅವ್ರ ಪಪ್ಪ ಬಂದಿಲ್ಲ, ಏರ್ಪೋರ್ಟಿಗೆ ಹೋಗಿದ್ದಾರೆ, ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ ಬರಲಿಕ್ಕೆ, ಇನ್ನೂ ಬಂದಿಲ್ಲ. ಈಗ ತುಂಬ ಲೇಟಾಗಿದೆ. ಅದಕ್ಕೆ ನಾನು ಇವತ್ತು ಇಡೀ ದಿನ ಉಪವಾಸ ಇರೋದ್ರಿಂದ ಊಟ ಮಾಡಿದೆ. ಅದಕ್ಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಿನ್ನೆ ವಿಡಿಯೋಕ್ಕೆ ನಾನು ಮೆಸೇಜ್ ಒಂದು ಹಾಕಿದ್ದೆ, ನಂದು ಚಾನಲ್ ಪ್ರಾಬ್ಲಮ್ ಆಗಿದೆ ಅಂಥೇಳಿ ಮೆಸೇಜ್ ಮಾಡ್ತಾಯಿದ್ದೀರಿ. ಹೌದು, ಆದರೂ ಸ್ವಲ್ಪ ಭಯ ಇದೆ, ಇಲ್ಲ ಅಂತಲ್ಲ. ಆದರೆ ಪಾಪ ಸಂತೋಷನ ಹೇಳಿದ್ದಾನೆ, ಸರಿ ಮಾಡ್ತೀನಕ್ಕ, ಅದೇನು ನೀವು ಪ್ರಾಬ್ಲಮ್ ಆಗಲ್ಲ, ಹೆದರಬೇಡಿ ಅಂತ ಹೇಳಿದ್ದಾನೆ. ಆಯ್ತು ಅಂತ ಹೇಳಿದ್ದೀನಿ. ನೋಡಬೇಕು ಫ್ರೆಂಡ್ಸ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಪ್ಲೀಸ್ ನಮಗೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಕೂಡ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.